As far as Vayali Kaval murder case investigation is concerned, we are investigating the case from all angles uh, and uh, more or less the uh, culprit uh, who is, or uh, the prime suspect uh, uh, who is likely to have committed this uh, uh, ghastly offense is identified. The Only thing is you are yet to uh, apprehend him in the sense we have not yet. Uh, him. So, as and when the person is caught, and uh, further uh, uh, his interrogation is done, then we will be able to provide further details regarding the, the case. Some I already pictures. told that. I already told that uh, the, the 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 prime suspect has already been identified. ವಿ ಹ್ಯಾವ್ ಟು ಫಿಸಿಕಲಿ ಅರೆಸ್ಟ್ ಇನ್ ಓನ್ಲಿ ದೆನ್ ವಿಲ್ ನೋ ದ ಫರ್ದರ್ ಡೀಟೇಲ್ಸ್ ಅಟ್ ದಿಸ್ ಡೇಟ್ ಇಫ್ ಐ ಟೈಲ್ ಎನಿಂಗ್ ಇಟ್ ವಿಲ್ ಬಿ ಟು ದ ಬೆನಿಫಿಟ್ ಆಫ್ ದಾಕ್ಯೂಸ್ ನಾಟ್ ಟು ದಿ ಪಬ್ಲಿಕ್ ಸೊ ಐ ರಿಸ್ಟೇನ್ ಫ್ರಾಮ್ ಗಿವಿಂಗ್ ಎನಿ ಫರ್ದರ್ ಡೀಟೇಲ್ಸ್ ಈಸ್ ಅನ್ಔಟ್ಸೈಡರ್ ವಯಾಡಿ ಕಾವಲ್ನಲ್ಲಿ ಆಗಿರತಕ್ಕಂತಹ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರ ಯಾರು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಒಂದು ಮಾಹಿತಿ ಸಿಕ್ಕಿದೆ ಆತನನ್ನ ಪತ್ತೆ ಹಚ್ಚತಕ್ಕಂಥ ಮತ್ತು ಬಂಧಿಸತಕ್ಕಂತ ಕಾರ್ಯ ಪ್ರಗತಿಯಲ್ಲಿದೆ ಆದಷ್ಟು ಶೀಘ್ರ ಆತನ ಬಂಧನವನ್ನು ಮಾಡಲಾಗ್ತದೆ ಬಂಧನ ಮಾಡಿದ ನಂತರ ಈ ವಿಷಯದ ಬಗ್ಗೆ ಆತನ ಕುಲಂಕುಶ ವಿಚಾರಣೆಯಿಂದ ನಾವು ಹೆಚ್ಚಿನ ಮಾಹಿತಿಯನ್ನ ಕೊಡಬಹುದ್ ಸ್ಪೆಕ್ಯುಲೇಷನ್ ಐ ಐ ನೀಡ್ ಟು ಸೇ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಇಟ್ಸ್ ಅನ್ ಗೋಯ್ ಇನ್ವೆಸ್ಟಿಗೇಷನ್ ಇಫ್ ಯು ಸ್ಪ್ಯುಲೇಟ್ ಇಫ್ ಯು ವಿ ಗಿ ಬಿರೀಸ್ ಯುವರ್ ಓನ್ ಥೀರೀಸ್ ದೆನ್ ಇಟ್ ವಿಲ್ ಬಿ ಡಿಫಿಕಲ್ಟ್ ಫಾರ್ ದ ಇನ್ವೆಸ್ಟಿಗೇಷನ್ ಟು ಪ್ರೊಸೀಡ್ ಸೊ ಐ ರಿಸ್ಟೇನ್ ಫ್ರಮ್ ಕಾರ್ಕಿಂಗ್ ಡಾಟ್ ಎಲ್ಲಿ ಆತ ಹೊರ ರಾಜ್ಯದ ಗೊತ್ತಾಗಿದೆ ಬಟ್ ಬೆಂಗಳೂರಿನಲ್ಲಿ ವಾಸ ಇದ್ದೆ ಆತ ನನ್ನ ಪತ್ತೆಗೆ ನಾವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ ಇದಕ್ಕೂ ಹೆಚ್ಚು ನಾವು ಮಾತಾಡಲಿಕ್ಕೆ ಹೋದ್ರೆ ಆರೋಪಿಗೆ ಒಂದು ಅನುಕೂಲ ಆಗ್ತದೆ ಹೊರತಾಗಿ ಪತ್ತೆ ಕಾರ್ಯ ಕೂಡ ನಮಗೆ ವಿಳಂಬ ಆಗ್ತದೆ ನಿಮಗೂ ತೊಂದರೆ ಆಗ್ತದೆ ದಯವಿಟ್ಟು ತಾವೆಲ್ಲ ನಮ್ಮೊಂದಿಗೆ सहकर असां